ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, Durga shakthi nimma channelಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹಾಗೆ ನಾನು ಈ ಒಂದು ಮಾರ್ಗಶಿರ ಮಾಸದಲ್ಲಿ ಗುರುವಾರದ ಪೂಜೆಯನ್ನು ಅಂದರೆ ಲಕ್ಷ್ಮೀ ಪೂಜೆಯನ್ನು ಯಾವ ದಿನಾಂಕದಂದು ಮಾಡಬೇಕು, ಹಾಗೆ ಅಮಾವಾಸ್ಯೆ ಯಾವಾಗ ಅನ್ನೋದನ್ನು ತಿಳಿಸ್ಕೊಟ್ಟಿದ್ದೀನಿ. ಹಾಗೆ ಎಷ್ಟು ವಾರಗಳು ಬರುತ್ತೆ ಅಂದರೆ 4 ವಾರಗಳು ಈ ಒಂದು ಗುರುವಾರದ ಲಕ್ಷ್ಮೀ ಪೂಜೆ ಬರುತ್ತೆ. ಹಾಗೆ ಮುಂದುವರೆದ ಭಾಗ ಅಂದರೆ ಯಾವ ರೀತಿ ನಾವು ಪೂಜಾ ಆಚರಣೆಯನ್ನು ಮಾಡಬೇಕು, ಹಾಗೆ ಪೂಜಾ ವಿಧಾನ, ಹಾಗೆ ನಾವು ಪೂಜೆಗೆ ಏನೆಲ್ಲ ಸಾಮಗ್ರಿಗಳು ಬೇಕಾಗುತ್ತೆ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ, ನೋಡೋಣ. ಹಾಗಾದರೆ ಮೊದಲನೇದಾಗಿ ನಾವು ಈ ಒಂದು ಮಾರ್ಗಶಿರ ಮಾಸದಲ್ಲಿ ಸಾಮಾನ್ಯವಾಗಿ ನವೆಂಬರ್ ಡಿಸೆಂಬರ್ ತಿಂಗಳಲ್ಲಿ ಈ ಒಂದು ಗುರುವಾರದ ಲಕ್ಷ್ಮಿ ಮಾರ್ಗಶಿರ ಮಾಸದ ಲಕ್ಷ್ಮಿ ಪೂಜೆ ಬರುತ್ತೆ. ಈ ವ್ರತ ತುಂಬಾ ಶ್ರೇಷ್ಠವಾದದ್ದು. ಈ ವ್ರತ ವಿಶೇಷವಾಗಿ ತುಂಬಾ ಅಂದರೆ ನಮಗೆ ಕಷ್ಟಗಳೇನೇ ಇದ್ರೂ ಅದು ಪರಿಹಾರ ಆಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಈ ಒಂದು ವ್ರತವು ತುಂಬಾ ಮಹತ್ವವಾದದ್ದು. ಹಾಗೆ ಈ ವ್ರತದಲ್ಲಿ ಕಥೆಯೂ ಇದೆ ಸಹ, ಆ ಕಥೆಯನ್ನು ಸಹ ಕೇಳಿ ನಿಮಗೆ ಓದಕ್ಕೆ ಬರಲ್ಲ ಅಂದರೆ ಕಥೆಯನ್ನು ಯಾರಾದರೂ ಓದಿದರೆ ಕೇಳ್ಬೋದು, ಓದಿದವ್ರಿಗೂ ಕೇಳಿದವ್ರಿಗೂ ಸಹ ತುಂಬಾ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ ಈ ಒಂದು ಮೇನು ಇದು ಪೂಜೆಯ ವಿಧಾನವನ್ನು ನಾನು ಮುಂದುವರಿಸ್ತೀನಿ. ಹಾಗೆ ಈ ಒಂದು ಮಾರ್ಗಶಿರ ಮಾಸದ ಪ್ರತಿ ಗುರುವಾರ ಲಕ್ಷ್ಮೀ ದೇವಿಯನ್ನು ನಾವು ಪೂಜಿಸ್ತೀವಿ. ಅತ್ಯಂತ ಶ್ರೇಷ್ಠವಾಗಿದ್ದು ಶ್ರೇಯಸ್ಕರವಾದಿದ್ದು ಅಂತ ಹೇಳ್ತಾರೆ. ಈ ಪೂಜೆಯನ್ನು ಮಾಡೋದ್ರಿಂದ ಮನೆಯಲ್ಲಿ ಸುಖ, ಶಾಂತಿ, ಸಮೃದ್ಧಿ ನೆಲೆಸುತ್ತೆ ಅಂತ ಒಂದು ನಂಬಿಕೆ ಇದೆ. ಹಾಗಾಗಿ ಈ ಪೂಜೆಗೆ ಬೇಕಾಗುವ ಸಾಮಗ್ರಿಗಳ ಬಗ್ಗೆ ತಿಳಿಸ್ತೀನಿ. ಲಕ್ಷ್ಮೀ ದೇವಿಯ ವಿಗ್ರಹ ಅಥವಾ ಚಿತ್ರಪಟ ಇದ್ದರೆ ತಗೊಳ್ಳಿ. ದೀಪ, ಎಣ್ಣೆ, ಬತ್ತಿ, ಹೂಗಳು, ಶ್ರೀಗಂಧ, ಕುಂಕುಮ, ಅರಿಶಿನ, ಅಕ್ಕಿ, ತೆಂಗಿನಕಾಯಿ, ಬಾಳೆಹಣ್ಣು ಮತ್ತು ಇನ್ನು ಬೇರೆ ಹಣ್ಣುಗಳನ್ನು ಸಹ ನೈವೇದ್ಯಕ್ಕಾಗಿ ತಗೋಬೋದು. ಹಾಗೆ ಸಿಹಿ ತಿಂಡಿಗಳನ್ನು ತಗೋಬೇಕು. ಹಾಗೆ ಪಾಯಸ, ಕಡುಬು, ನಿಮ್ಮ ಮನೆಯಲ್ಲಿ ಸಿಹಿ ತಿಂಡಿ ಏನಾದರೂ ಮಾಡಿ. ಮತ್ತು ಕಲಶ ಮತ್ತು ಮಂಗಳಕರವಾದ ವಸ್ತುಗಳು ಅಂದರೆ ಪೂಜೆ ಮಾಡಲು ಬೇಕಾಗುವಂತಹ ಸಾಮಗ್ರಿಗಳು ಅಂದರೆ ವೀಳ್ಯದೆಲೆ, ಏಕೆಂದರೆ ಕಳಸಕ್ಕೆ ಬೇಕಾಗಿರುವಂತಹ ಸಾಮಗ್ರಿಗಳನ್ನು ತಗೋಬೇಕು. ಇಷ್ಟೆಲ್ಲ ತಗೊಂಡಾದಮೇಲೆ ಪೂಜೆ ಯಾವ ರೀತಿ ಮಾಡಬೇಕು, ಪೂಜಾ ವಿಧಾನವನ್ನು ನಾನಿಲ್ಲಿ ತಿಳಿಸ್ಕೊಡ್ತೇನೆ ನಿಮಗೆ. ಮೊದಲನೇದಾಗಿ ನಾವು ಸಿದ್ಧತೆಯನ್ನು ಮಾಡ್ಕೋಬೇಕು. ಏನೆಲ್ಲ ಮಾಡ್ಕೋಬೇಕು ಅಂದರೆ ನಾವು ಬುಧವಾರ ಸಂಜೆಯೇ ಮನೆಯನ್ನು ವಿಶೇಷವಾಗಿ ಪೂಜಾ ಸ್ಥಳ ಮತ್ತು ಮುಖ್ಯ ಬಾಗಿಲನ್ನು ಸ್ವಚ್ಛಗೊಳಿಸ್ಕೊಳ್ಳಿ. ಹಾಗೆ ರಂಗೋಲಿಯನ್ನು ಸಹ ಹಾಕೋಬೇಕಾಗುತ್ತೆ. ರಂಗೋಲಿಯನ್ನು ಹಾಕಿದ್ರೇ ಆ ಒಂದು ಪೂಜೆಗೆ ಕಳೆ ಅಂತಲೇ ಹೇಳ್ತಾರೆ. ಹಾಗಾಗಿ ಮಾರನೇ ದಿನ ಮಾರ್ನಿಂಗ್ ಅಂದರೆ ಬೆಳಗಿನ ಜಾವದಲ್ಲಿ ಪೂಜೆಗೆ ಇದೇ ನಿಖರವಾದ ಸಮಯ ಅಂತ ಏನಿಲ್ಲ. ನೀವು ಬೆಳಗಿನ ಜಾವ ಪೂಜೆಯನ್ನು ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಇಲ್ಲ ಅಂದರೆ ಸಂಜೆ ಏನು ಗೋಧೂಳಿ ಸಮಯದಲ್ಲಿ ಮಾಡಿಕೊಂಡ್ರೂ ಸಹ ತುಂಬಾ ಒಳ್ಳೆಯದಾಗುತ್ತೆ. ಗೋಧೂಳಿ ಸಮಯ ಇಲ್ಲಾಂದರೆ ಬೆಳಗ್ಗೆ ನೀವು ಏನು ಬ್ರಾಹ್ಮಿ ಮುಹೂರ್ತ ಅಂತಾರೋ ಆ ಸಮಯದಲ್ಲೂ ಮಾಡ್ಕೋಬೋದು ಈ ಪೂಜೆಯನ್ನು, ಲಕ್ಷ್ಮೀ ಪೂಜೆಯನ್ನು. ಹಾಗೆ ನೀವು ಸ್ನಾನ ಮತ್ತು ಶುದ್ಧತೆ ಎರಡಕ್ಕೂ ತುಂಬಾ ಪ್ರಾಮುಖ್ಯತೆಯನ್ನು ಕೊಡಬೇಕಾಗುತ್ತೆ. ಗುರುವಾರ ಬೆಳಗ್ಗೆನೇ ಬೇಗನೆ ಎದ್ದು ಸ್ನಾನ ಮಾಡಿ ಶುಭ್ರವಾದ ಬಟ್ಟೆಗಳನ್ನು ಧರಿಸ್ಕೊಳ್ಳಿ. ಪೂಜೆಗೆ ನೀವು ಮುಖ್ಯವಾಗಿ ಸಂಕಲ್ಪವನ್ನು ಮಾಡ್ಕೋಬೇಕಾಗುತ್ತೆ.
ಪೂಜೆಯನ್ನು ಪ್ರಾರಂಭಿಸುವ ಮೊದಲು ಶುದ್ಧ ಮನಸ್ಸಿನಿಂದ ವ್ರತದ ಸಂಕಲ್ಪವನ್ನು ಮಾಡಿಕೊಳ್ಳಿ. ಆಮೇಲೆ ಪೂಜೆಯನ್ನು ಪ್ರಾರಂಭಿಸಿ. ಲಕ್ಷ್ಮೀ ದೇವಿಯ ವಿಗ್ರಹ ಅಥವಾ ಚಿತ್ರಪಟವನ್ನು ಪ್ರತಿಷ್ಠಾಪಿಸಿ ದೀಪ ಹಚ್ಚಿ, ಆಮೇಲೆ ಗಣೇಶ ಪೂಜೆ ಮಾಡಿ ಮೊದಲನೇದಾಗಿ. ಆಮೇಲೆ ಲಕ್ಷ್ಮೀ ದೇವಿಗೆ ಹೂವು, ಅರಿಶಿನ, ಕುಂಕುಮವನ್ನು ಹಚ್ಚಿ ಕಥೆಯನ್ನು ಓದಬೇಕಾಗುತ್ತೆ. ಮಾರ್ಗಶಿರ ಲಕ್ಷ್ಮೀ ವ್ರತದ ಕತೆ ಅಂತ ಪುಸ್ತಕ ಸಿಗುತ್ತೆ. ಆ ಪುಸ್ತಕವನ್ನು ತೊಗೊಂಬಂದು ಓದಿ, ಇಲ್ಲಾಂದರೆ ಯೂಟ್ಯೂಬಲ್ಲಿ ಯಾರಾದರೂ ಓದಿದರೆ ಅದನ್ನು ನೀವು ಕೇಳಿ ತಿಳ್ಕೊಳ್ಳಿ. ಇಲ್ಲಾಂದರೆ ನಾನು ಮುಂದಿನ ವಿಡಿಯೋದಲ್ಲಿ ಆ ಒಂದು ಕಥೆಯನ್ನು ಓದ್ಬಿಟ್ಟು ನಾನು ತಿಳಿಸ್ತೀನಿ. ಹಾಗೆ ಈ ವ್ರತದ ಕಥೆಯನ್ನು ಕೇಳಬೇಕು ನೀವು, ತುಂಬಾ ಒಳ್ಳೆಯದು ಈ ವ್ರತದ ಕಥೆಯನ್ನು ಕೇಳಬೇಕು. ಅಥವಾ ಮಹಾಲಕ್ಷ್ಮಿ ಅಷ್ಟಕವನ್ನು ಸಹ ಪಠನೆಯನ್ನು ಮಾಡಿ. ಹೀಗೆ ಈ ರೀತಿಯಾದಂಥ ಪೂಜಾ ಆಚರಣೆ ಇರುತ್ತೆ. ಹಾಗೆ ನೈವೇದ್ಯ ಅಂತ ಬಂದರೆ ದೇವಿಗೆ ಇಷ್ಟವಾದ ನೈವೇದ್ಯವನ್ನು ಅರ್ಪಿಸಬೇಕಾಗುತ್ತೆ. ಬಿಳಿ ಬಣ್ಣದ ಏನು ಸಿಹಿ ತಿಂಡಿಯನ್ನು ಅರ್ಪಿಸಬೇಕಾಗುತ್ತೆ. ನಾವು ಉದಾಹರಣೆಗೆ ಪಾಯಸವನ್ನು ಅಂದರೆ ಹಾಲಿನ ಪಾಯಸವನ್ನು ನಾವು ದೇವಿಗೆ ಅರ್ಪಣೆ ಮಾಡ್ಬೋದು. ಹಾಗೆ ಆರತಿ ಅಂತ ಬಂದರೆ ಕೊನೆಯದಾಗಿ ಆರತಿಯನ್ನು ಮಾಡಬೇಕಾಗುತ್ತೆ. ಪೂಜೆಯನ್ನು ಆರತಿ ಮಾಡಿ ಪೂಜೆಯನ್ನು ಮುಗಿಸ್ಬೇಕಾಗುತ್ತೆ. ಕೊನೆಯದಾಗಿ ನೀವು ಪ್ರಸಾದವನ್ನು ಪ್ರತಿಯೊಬ್ಬರಿಗೂ ಕೊಡಬೇಕಾಗುತ್ತೆ. ಪೂಜೆಯ ನಂತರ ಪ್ರಸಾದವನ್ನು ಮನೆಯ ಸದಸ್ಯರಿಗೆ ಅಥವಾ ನಿಮ್ಮ ಅಕ್ಕಪಕ್ಕದ ನೆರೆಹೊರೆಯವರಿಗೆ ಈ ಒಂದು ಪ್ರಸಾದವನ್ನು ನೀವು ಕೊಡಿ. ಈ ವ್ರತವನ್ನು ಶ್ರದ್ಧಾ ಭಕ್ತಿಯಿಂದ ಆಚರಿಸೋದ್ರಿಂದ ಮಹಾಲಕ್ಷ್ಮೀ ದೇವಿಯ ಕೃಪೆಗೆ ನೀವು ಪಾತ್ರರಾಗ್ತೀರಾ ಅಂತ ಹೇಳ್ತಾರೆ. ಯಾಕಂದರೆ ಮಹಾಲಕ್ಷ್ಮಿ ಒಲಿಯುತ್ತಾಳೆ. ಹಾಗಾಗಿ ಮನೆಯಲ್ಲಿ ಎಲ್ಲ ಸುಖ, ಶಾಂತಿ, ಸಂತೋಷ, ಹಾಗೆ ಮನೆಯಲ್ಲಿ ಧನ ಧಾನ್ಯ ಇರುತ್ತೆ ಅನ್ನೋ ಒಂದು ನಂಬಿಕೆಯಿಂದ ಈ ಒಂದು ವ್ರತದ ಆಚರಣೆಯನ್ನು ಮಾಡಬೇಕು. ಹಾಗಾಗಿ ಪ್ರತಿಯೊಬ್ಬರು ಈ ವ್ರತದ ಆಚರಣೆಯನ್ನು ಮಾಡ್ಕೊಳ್ಳಿ. ತುಂಬ ಸರಳವಾಗಿ ಆದರೂ ನೀವು ನಿಮ್ಮ ಮನೆಯಲ್ಲಿ ಆಚರಣೆಯನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಹೇಳಿರುವಂಥ ಮಾಹಿತಿ ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.